Hi all, ಹೇಗಿದ್ದೀರಾ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel Nanu Nanna Life. ಇವತ್ತು ಫ್ರೆಂಡ್ಸ್ ಸ್ಯಾಟರ್ಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆನೇ. ಸೊ ಇವತ್ತು ಎಲ್ಲೋ ಹೋಗೋದಿದೆ, ಹಾಗೆಯೇ ಇವತ್ತು ನಾನು ಒಂದು ಕಮೆಂಟ್ ಬಗ್ಗೆ ಕೂಡ ನಾನು ಮಾತಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಇಲ್ಲಿ ಫಿಲ್ಟ್ರು ಕ್ಲೀನಿಂಗ್ ಇತ್ತು. ಸೊ ಹಾಗಾಗಿ ಫಿಲ್ಟ್ರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀವಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸೋಡಾವನ್ನು ಯೂಸ್ ಮಾಡ್ತಾ ಇದ್ದೀವಿ ಫಿಲ್ಟರ್ ಟ್ಯಾಂಕ್ನ ಕ್ಲೀನ್ ಮಾಡೋದಕ್ಕೆ. ಸೊ ಹಾಗೆ ಫಿಲ್ಟ್ರು ತೊಗೊಂಡು ಒಂದು 3 ಮಂತ್ಸ್ ಆಗಿತ್ತು. ಆವಾಗಿಂದ ಸ್ವಲ್ಪ ಕ್ಲೀನ್ ಮಾಡಿರಲಿಲ್ಲ. ಅವರು ಹೇಳಿದರು ಮಂತ್ಲಿ ಮಂತ್ಲಿ ಸ್ವಲ್ಪ ನಿಂಬೆಹಣ್ಣು ಮತ್ತು ಸೋಡಾ ಹಾಕ್ಕೊಂಡು ಕ್ಲೀನ್ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಿರುತ್ತೆ ಆವಾಗ ನೀರು ಅಂತ ಹೇಳಿದರು. ಸೊ ನಾವು ಸ್ವಲ್ಪ ಒಂದು ಹೊಸದಲ್ವ, ಸೊ 3 ಮಂತ್ಸ್ವರೆಗೂ ಕೂಡ ನಾನು ಏನು ಕ್ಲೀನ್ ಮಾಡಿರಲಿಲ್ಲ. ಸೊ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ವಿ. ಸೊ ಮೇಲ್ಗಡೆ ಕ್ಯಾಪ್ ತೆಗೆದು ಅದನ್ನು ಟ್ಯಾಂಕ್ ತೊಗೋಬೋದು ನಾವು ಆಚೆ ನೋಡಿ ಈ ರೀತಿ. ಅದನ್ನು ತೊಗೊಂಡು ಸ್ವಲ್ಪ ನಿಂಬೆ ಹಣ್ಣು ಹಾಗೆ ಸ್ವಲ್ಪ ಸೋಡಾ ಹಾಕ್ಕೊಂಡು ಕ್ಲೀನ್ ಮಾಡ್ಕೊತಿದ್ದೀವಿ. ಸೊ ಅವ್ರು ಹೇಳಿದರು ಸೋಪು ಮತ್ತು ಯಾವುದೇ ಡಿಟರ್ಜೆಂಟ್ ಆಗಿರ್ಬೋದು, ವಿಮ್ ಲಿಕ್ವಿಡ್ ಆಗಿರ್ಬೋದು, ಏನೂ ಕೂಡ ಬಳಸಬೇಡಿ ಅಂತ ಹೇಳ್ಬಿಟ್ಟು. ಯಾಕಂದರೆ ಸೊ ಅದೇ ಸ್ಮೆಲ್ಲು ನಮಗೆ ನೀರಲ್ಲೂ ಕೂಡ ಬರುತ್ತೆ. ಸೊ ಏನು ಸೋಪ್ ಹಾಕಿದ್ರೂ ಕೂಡ, ನಾವು ಏನೇ ಲಿಕ್ವಿಡನ್ನು ಹಾಕಿದ್ರೂ ಕೂಡ ಅದ್ರ ಒಂದು ಸ್ಮೆಲ್ಲು ಆದಷ್ಟು ನೀಟಾಗಿ ಹೋಗೋದಿಲ್ಲ. ಸೊ ನೀರನ್ನು ಕುಡಿಬೇಕಾದ್ರೆ ಅದೇ ಒಂದು ಸ್ಮೆಲ್ ಕೂಡ ಬರುತ್ತೆ ಅಂತ ಹೇಳಿದರು. ಹಾಗಾಗಿ ನಮಗೂ ಕೂಡ ಅದು ಸರಿ ಅನ್ನಿಸ್ತು. ಸೊ ಹಾಗಾಗಿ ಸ್ವಲ್ಪ ನಿಂಬೆಹಣ್ಣು ಮತ್ತು ಸೋಡಾವನ್ನು ಯೂಸ್ ಮಾಡಿ ನಾವು ಆ ಒಂದು ಟ್ಯಾಂಕ್ನ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಸೊ ಇದೇ ಫಸ್ಟು ಕ್ಲೀನ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನಮ್ಮ ಮನೆಯವ್ರ ಕೈಲೇ ಕ್ಲೀನ್ ಮಾಡಿಸೋಣ, ಹೇಗೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವ್ರ ಹತ್ರನೇ ಕ್ಲೀನ್ ಮಾಡಿಸ್ತಾ ಇದ್ದೀನಿ. ಸೊ ನನಗೆ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸು ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವಾಗ ಫಿಲ್ಟ್ರನ್ನು ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಸೊ ಹಾಗೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ಅಥವಾ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಸೊ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಸೊ ಆನಂತರ ಬಂದು ನಾನು ತುಂಬ 6 ವರ್ಷದಿಂದ ಒಂದು ಕಡೆ ಹೋಗೋಣ ಅಂತ ಹೇಳ್ತಾನೆ ಇದ್ದೆ. ಸೊ ನಮ್ಮ ಮನೆಯವರಂತೂ ಕರ್ಕೊಂಡೇ ಹೋಗಿರಲಿಲ್ಲ. ಸೊ ಇವತ್ತು ಗಳಿಗೆ ಕೂಡು ಬಂದಿದೆ ಅನಿಸುತ್ತೆ. ಸೊ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಈ ಒಂದು ಫಿಲ್ಟ್ರು ಕ್ಲೀನಿಂಗ್ ಕೆಲಸಕ್ಕೆ ನಿಂತ್ಕೊಂಡ್ವಿ. ಸೊ ಹಾಗೆ ನಾಷ್ಟ ಗೀಷ್ಟ ಎಲ್ಲ ಮಾಡಿಕೊಂಡು ಆನಂತರ ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಸಾರಿ ಅಂತ ಹೇಳ್ಬಿಟ್ಟು ಫಿಲ್ಟ್ರು ಕ್ಲೀನ್ ಮಾಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ನಾನು ಕಮೆಂಟ್ ಬಗ್ಗೆ ಹೇಳ್ತೀನಿ ಅಂದಿದ್ದೆ. ಸೊ ತುಂಬ ಸಿಟ್ಟು, ತುಂಬ ಕೋಪ, ಬರ್ತಾ ಇದೆ ಇತ್ತೀಚೆಗೆ. ಹಾಗೆ ಇವಾಗ ನಾನು 2 ಮಂತ್ಸ್ ಬಾಣಂತಿ ಕೂಡ ಇದ್ದೀನಿ. ಮಗು ತುಂಬಾ ಅಳ್ತಿದೆ. ಸೊ ಈ ಒಂದು ಸ್ಟ್ರೆಸ್ಸಿಂದ ಜಾಸ್ತಿ ಕೋಪ ಬರ್ತಿದೆ, ಜಾಸ್ತಿ ನನಗೆ ಟೆನ್ಷನ್ ಆಗ್ತಾ ಇದೆ, ತುಂಬಾ ಕೋಪ ಬರ್ತಾ ಇದೆ, ಸಿಟ್ಟು ಬರ್ತಾ ಇದೆ. ಏನಾದರೂ ಒಂದು ಸೊಲ್ಯೂಷನ್ ಹೇಳಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ಸೊ ನಾನು ಹೇಳೋದೇನು ಅಂದರೆ, ಈ ಒಂದು ಸ್ಟೇಜ್ನಲ್ಲಿ ಎಲ್ರಿಗೂ ಕೂಡ ಹಾಗೇ ಆಗುತ್ತೆ. ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ಅಳು ಕೂಡ ಬರುತ್ತೆ, ಎಲ್ಲವೂ ಕೂಡ ಆಗುತ್ತೆ. ಸೊ ಆ್ಯಸ್ ಎ ಮದರ್ ನಾನು ಏನು ಇದೆಲ್ಲ ಅನುಭವಿಸಿದ್ದೀನಿ, ಸೊ ಅದಕ್ಕೋಸ್ಕರನೇ ಹೇಳ್ತಿದ್ದೀನಿ. ಸೊ ಯಾರೋ ಒಂದೊಬ್ಬರು ಏನೋ ಒಂದು ಮಾತಾಡ್ತಾರೆ ಅಂದರೂ ಕೂಡ ನಮಗೆ ಸಿಟ್ಟು ಬರುತ್ತೆ. ಯಾಕಂದರೆ ಅವರು ಬೇಕಾದ್ದು ಮಾತಾಡ್ತಾರೆ, ನಾಲಿಗೆಗೆ ಮೂಳೆ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದು ಬೇಕಾದಂಗೆ ತಿರ್ಗೊಳುತ್ತೆ. ಸೊ ಬೇಕಾದಂಗೆ ಮಾತಾಡ್ತಾರೆ. ಏನು ನಾವು ಇವಾಗ ಏನು ನಾವು ಪ್ರೆಗ್ನೆಂಟ್ ಅಂದರೆ ಬಾಣಂತನದಲ್ಲಿ ಇದ್ದೀವಿ, ಅವರು ಮಾತ್ರ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ. ಮಗು ಆಗಿರೋರು ಮತ್ತು ಮಕ್ಕಳನ್ನ ನೋಡ್ಕೊತಿರೋರು, ಬಾಣಂತನದಲ್ಲಿ ಇರೋರು ಮಾತ್ರ ನನ್ನ ಒಂದು ಈ ಮಾತನ್ನು ಅರ್ಥ ಮಾಡ್ಕೊತಾರೆ. ಯಾರೋ ಮಕ್ಕಳನ್ನ ಆಲ್ರೆಡಿ ಸಾಕಿದ್ದಾರೆ, ಆಲ್ರೆಡಿ ಒಬ್ಬರು ಏನೋ ಅಜ್ಜಿ ಆಂಟಿ ಯಾರು ಕೂಡ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ, ಬೇಕಾದಂಗೆ ಮಾತಾಡ್ತಾರೆ. ಎಲ್ಲ ಮಾತು ನಾನು ಕೇಳಿದ್ದೀನಿ. ಸೊ ಎಲ್ಲ ವಿಷಯದಲ್ಲೂ ಕೂಡ ಅಷ್ಟೇ. ಹಾಗಾಗಿ ನಾನು ಹೇಳೋದು ಅಂದರೆ, ಬೇರೆ ಮಾತುಗಳಿಗೆ ಕಿವಿ ಕೊಡಬೇಡಿ. ನಿಮ್ಮ ಒಂದು ಆರೋಗ್ಯ ನೋಡ್ಕೊಳ್ಳಿ, ಮಗು ನೋಡ್ಕೊಳ್ಳಿ. ಮಗು ಅಳೋದಕ್ಕೆ ತುಂಬ ಕಿರಿಕಿರಿ ಆಗ್ತಾ ಇರುತ್ತೆ, ತಲೆನೋವು ಬರುತ್ತೆ, ನಿದ್ದೆ ಇರೋದಿಲ್ಲ ಸರಿಯಾಗಿ, ಇದೆಲ್ಲವೂ ಕೂಡ ಆಗುತ್ತೆ. ಸೊ ಏನು ಅಂದರೆ ಮಗು ಜಾಸ್ತಿ ಅಳ್ತಾ ಇದೆ ಅಂತ ಹೇಳಿದ್ರೆ, ನಾನು ಆಲ್ರೆಡಿ ಬ್ಲಾಗನ್ನು ಹಾಕಿದ್ದೀನಿ. ಗ್ಯಾಸ್ಟ್ರಿಕ್ ಸಿರಪ್ ಒಂದು ಬರುತ್ತೆ ಮಕ್ಕಳಿಗೆ, ಅದನ್ನು ಹಾಕಿ ಮಗುಗೆ ಆದಷ್ಟು ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಹೊಟ್ಟೆ ಉಬ್ಬರ ಆಗಿರ್ಬೋದು, ಗ್ಯಾಸ್ಟ್ರಿಕ್ ಇರ್ಬೋದು, ಬೇರೆ ಏನಾದರೂ ಒಂದು ಸಮಸ್ಯೆಯಿಂದ ಮಗು ಅಳ್ತಾನೇ ಇರುತ್ತೆ. ಸೊ ಅದನ್ನು ನೀವು ಗಮನಿಸ್ಕೊಳ್ಳಿ ಅಂತ ಹೇಳ್ತೀನಿ ನಾನು. ಸೊ ಆ ನಂತರ ಬಂದು ನೀವು ಕೂಡ ಜಾಸ್ತಿ ಸ್ಟ್ರೆಸ್ಸನ್ನು ತೊಗೊಬೇಡಿ, ಆರಾಮಾಗಿರಿ. ಮತ್ತು ನೀಲಗಿರಿ ತೈಲವನ್ನು ಯೂಸ್ ಮಾಡಿ ಹಾಕ್ಕೊಂಡು ಸ್ಟೀಮ್ ತೊಗೊಳ್ಳಿ, ಅದು ಕೂಡ ನಿಮಗೆ ರಿಫ್ರೆಶ್ಮೆಂಟನ್ನು ಕೊಡುತ್ತೆ. ಸ್ವಲ್ಪ ಆರಾಮಾಗಿ ಮಗು ಜೊತೆ ಕಾಲ ಕಳೀರಿ. ಸೊ ತುಂಬ ಅಳ್ತಾ ಇದೆ ಅಂದರೆ ಮಗುಗೆ ಏನಾಗಿದೆ ಅಂತ ನೋಡಿ. ತುಂಬ ಡೈಪರ್ನ ಬಳಸ್ತಾ ಇದ್ದರೆ ಬ್ಯಾಕ್ ಕೂಡ ಮಗುಗೆ ತುಂಬ ರೆಡ್ನೆಸ್ ಆಗಿದ್ದರೂ ಕೂಡ ಮಗು ಮೋಷನ್ ಪಾಸ್ ಮಾಡಬೇಕಾದ್ರೆ, ಯೂರಿನ್ ಪಾಸ್ ಮಾಡಬೇಕಾದ್ರೆ ತುಂಬ ಅಳುತ್ತೆ. ಸೊ ನಮಗೆ ಗೊತ್ತಾಗಲ್ಲ ಒಂದೊಂದ್ಸಲ, ಯಾಕಂದರೆ ಮಗುಗೆ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಏನು ಪ್ರಾಬ್ಲಮ್ ಆಗಿದೆ ಅನ್ನೋದನ್ನ ಫಸ್ಟು ನೋಡ್ಕೊಳ್ಳಿ. ಸೊ ದಯವಿಟ್ಟು ನೀವು ಕೂಡ ಸ್ಟ್ರೆಸ್ ತೊಗೊಂಡು ಮಗು ಕಡೆ ಗಮನ ಕೊಡ್ದೇನೆ ಅಂತೂ ಇರಬೇಡಿ, ಆರಾಮಾಗಿರಿ. ಸೊ ನಾನು ಕೆಲವಷ್ಟು ಒಂದು ಹೋಮ್ ರೆಮಿಡಿಗಳಾಗಿರ್ಬೋದು, ಮಗುಗೆ ಹೊಟ್ಟೆ ಮೇಲೆ ಎಲೆ ಕಾಯಿಸಿ ಹಾಕುವಂಥದ್ದಾಗಿರ್ಬೋದು, ಮತ್ತು ಗ್ಯಾಸ್ಟ್ರಿಕ್ ಸಿರಪ್ಗಳಾಗಿರ್ಬೋದು, ಎಲ್ಲವನ್ನು ಕೂಡ ನಾನು ವಿಡಿಯೋದಲ್ಲಿ ಆದಷ್ಟು ನಾನು ಹಾಕಿದ್ದೀನಿ. ಸೊ ಆ ಒಂದು ವಿಡಿಯೋಗಳನ್ನ ಚೆಕ್ ಮಾಡಿ ಮಗುಗೆ ಏನಾಗ್ತಿದೆ ಅಂತ ನೋಡ್ಕೊಳ್ಳಿ. ಹಾಗೆ ನಿಮ್ಮ ಆರೋಗ್ಯದ ಕೂಡ ಗಮನ ಕೊಡಿ ಅಂತ ಹೇಳ್ತೀನಿ. ಸೊ ಏನಾದರೂ ಕ್ವಶನ್ಸು ಅಥವಾ ಬೇರೆ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಇವಾಗ ಫಿಲ್ಟ್ರು ಕ್ಲೀನಿಂಗ್ ಆಗಿದೆ. ಸೊ ಹಾಗೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಸೋಡಾ ಮಿಕ್ಕಿದರೆ ಅದನ್ನು ಬಿಸಾಕಬೇಡಿ. ಸೊ ಏನು ಸಿಂಕ್ ಕ್ಲೀನ್ ಮಾಡೋಕ್ಕೆ ನಾವು ಯೂಸ್ ಮಾಡಿಕೊಂಡ್ರೆ ಸಿಂಕು ನಿಜಕ್ಕೂ ತುಂಬ ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನಾನು ದೇವ್ರ ಸಾಮಾನು ತೊಳಿಬೇಕಾದ್ರೂ ಕೂಡ ಗೊತ್ತಿದೆ ನಿಮಗೆ, ಸರ್ಪ್ ಇದು ಏನು ಸರ್ಪ್ ಅಂತೀನಿ, ಸಬೀನಾ ಮತ್ತು ನಿಂಬೆಹಣ್ಣನ್ನು ಯೂಸ್ ಮಾಡಿ ನಾನು ಕ್ಲೀನ್ ಮಾಡ್ಕೊತೀನಿ. ಸೊ ಮಿಕ್ಕಿದ್ದನ್ನು ನಾನು ಸಿಂಕ್ ಕ್ಲೀನ್ ಮಾಡೋದಕ್ಕೂ ಕೂಡ ಯೂಸ್ ಮಾಡ್ಕೊತೀನಿ. ಸೊ ಒಟ್ಟಿನಲ್ಲಿ ಎಲ್ಲ ಕೆಲಸ ಮುಗಿಸಿ, ಪೂಜೆ ಕೂಡ ಮುಗಿಸಿ, ನಾಷ್ಟ ಎಲ್ಲ ತಿಂದು ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿ ಆಚೆ ಕಡೆ ಬಂದಿದ್ದೀವಿ. ಸೊ ಇವಾಗ ಹೊರಡಬೇಕು. ಸೊ 6 ವರ್ಷದಿಂದ ಫ್ರೆಂಡ್ಸ್ ನಾವು ಹೋಗ್ಬೇಕಂತ ಅಂದ್ಕೊಂಡಿದ್ದಿದ್ದು, ಕೇಳ್ತಾ ಇದ್ದಿದ್ದು, ಯಾಕೋ ಕೂಡೇ ಬಂದಿರಲಿಲ್ಲ, ಹೋಗೇ ಇರಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಸೊ ಎಲ್ಲಿಗೆ ಅಂತ ನಾನು ಆಲ್ರೆಡಿ ತಮ್ಮಲೇ ನೋಡಿರ್ತೀರ, ಗೊತ್ತಿರುತ್ತೆ. ಸೊ TTD Tirumala Tirupati ದೇವಸ್ಥಾನ, ಅಲ್ಲಿಗೆ ಹೋಗ್ತಿದ್ದೀವಿ. ಸೊ TTD ಅಂತ ಕರೀತಾರೆ, ತಿರುಮಲ ತಿರುಪತಿ ದೇವಸ್ಥಾನ. ಸೊ ನೋಡಿ ಬಂದೇ ಬಿಟ್ವಿ. ಸೊ ತುಂಬ ಸಖತ್ ಅಂದರೆ ಸಖತ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ನಾವೇನು ತಿರುಪತಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಬೇರೆ ತಿರುಪತಿಗೆ ಹೋಗಲೇಬೇಕು. ನಾವು ಇಲ್ಲಿ ದೇವ್ರನ್ನ ನೋಡ್ತೀವಿ ಅನ್ನೋದಕ್ಕೂ ಅಲ್ಲಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಕಾರಣಾಂತರಗಳಿಂದ ಹೋಗ್ತಾ ಇಲ್ಲ, ಸ್ವಲ್ಪ ಲೇಟ್ ಆಗ್ತಿದೆ ಅಂತ ಅಂದಾಗ ಇಲ್ಲೂ ಕೂಡ ಬಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯನ್ನು ತಗೊಂಡು ಆ ನಂತರ ಕೂಡ ನಾವು ತಿರುಪತಿಗೆ ಹೋಗ್ಬೋದು. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಖುಷಿ ಆಯಿತು ನನಗಂತೂ. ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ಹಾಗಾಗಿ ನಾವು ತುಂಬ ಬೆಳಿಗ್ಗೆ ಬೇಗನೂ ಹೋಗಲಿಲ್ಲ, ತುಂಬ ಲೇಟಾಗೂ ಹೋಗಲಿಲ್ಲ, ಮಿಡಲಲ್ಲಿ ಹೋದ್ವಿ. ಸೊ ಆವಾಗ ಸ್ವಲ್ಪ ಕಮ್ಮಿ ಇರುತ್ತೆ, ಯಾಕಂದರೆ ಸ್ಯಾಟರ್ಡೇ ಹೊತ್ತು ಫುಲ್ ಡೇ ಇಲ್ಲಿ ಓಪನ್ ಇರುತ್ತೆ. ಸೊ ಅವಾಗ ಕ್ಲೋಸ್ ಮಾಡ್ತಾರೆ, ಇವಾಗ ಕ್ಲೋಸ್ ಮಾಡ್ತಾರೆ ಅಂತ ಏನಿಲ್ಲ, ಆರಾಮಾಗಿ ದರ್ಶನ ಮಾಡ್ಬೋದು. ಸೊ ಫುಲ್ ಡೇ ಓಪನ್ ಇರುತ್ತೆ. ಸೊ ತುಂಬಾ ಚೆನ್ನಾಗಿತ್ತು, ತುಂಬ ಚೆನ್ನಾಗೇ ದರ್ಶನ ಆಯಿತು ನಮಗೆ, ತುಂಬ ಸಖತ್ತಾಗಿದೆ. ಹಾಗೆ ತಿರುಪತಿಯಿಂದನೇ ಬರುತ್ತೆ ಇಲ್ಲಿ ಲಡ್ಡು ಎಲ್ಲ, ತುಂಬ ಚೆನ್ನಾಗಿದೆ. ಸೊ ಹಾಗೆ ತೂಗು ಇದರಲ್ಲಿ ಕೂರಿಸಿ ದೇವ್ರನ್ನ ತೂಗ್ತಾಯಿದ್ರು, ಅದು ಕೂಡ ನಮಗೆ ನೋಡೋದಕ್ಕೆ ಸಿಕ್ತು, ತುಂಬಾ ಖುಷಿ ಆಯಿತು. ಹಾಗೆ ಇಲ್ಲಿ ಹೆಚ್ಚಾಗಿ ನಾನು ಫೋಟೋಸು ವಿಡಿಯೋಸ್ ತೆಗೋದಕ್ಕಾಗೋದಿಲ್ಲ, ಯಾಕಂದರೆ ಫೋಟೋಗ್ರಫಿಯಲ್ಲಿ ಎಂಟರ್ ಇಲ್ಲ. ಸೊ ದರ್ಶನ ಚೆನ್ನಾಗಾಯಿತು, ಮುಗಿಸ್ಕೊಂಡು ಬಂದು ಲಡ್ಡು ಕೂಡ ನಾವು ತಗೊಂಡ್ವಿ. ಸೇಮ್ ನಮಗೆ ತಿರುಪತಿಲಿ ಏನು ಸಿಗುತ್ತೆ ಲಡ್ಡು ಅದೇ ಅಲ್ಲಿಂದ ಕೂಡ ಇಲ್ಲಿಗೂ ಬರುತ್ತೆ. ನಮಗೆ ಗೊತ್ತೇ ಇರಲಿಲ್ಲ, ನಿಜಕ್ಕೂ ತುಂಬ ಚೆನ್ನಾಗಿತ್ತು. ಸೊ ನೋಡಿ ನೋಡ್ತಾ ಇರ್ಬೋದು, ಸೇಮ್ ಅದೇ ರೀತಿ ಇದೆ. ಹಾಗೆ ಫ್ರೆಂಡ್ಸ್, ಮದುವೆ ವಿಡಿಯೋ ತುಂಬ ಕಮೆಂಟ್ ಮಾಡಿ ಹೇಳ್ತಾ ಇದ್ರಿ, ಮದುವೆ ವಿಡಿಯೋ ಹಾಕೇ ಇಲ್ಲ ಇನ್ನು ನೀವು, ಮದುವೆ ವಿಡಿಯೋ ಹಾಕಿ ಅಂತ ಹೇಳ್ಬಿಟ್ಟು. ಸೊ ಇನ್ನೇನು ಮದುವೆ ವಿಡಿಯೋ ಕೂಡ ಹಾಕ್ತೀನಿ, ಹಾಕೋದಕ್ಕೆ ಟೈಮೇ ಸಿಗ್ತಾ ಇಲ್ಲ ನನಗೆ. ಸೊ ನೆಕ್ಸ್ಟ್ ಇದಾದಮೇಲೆ ಮದುವೆ ವಿಡಿಯೋನೇ ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಸೊ ಇವಾಗ ದರ್ಶನ ಎಲ್ಲ ಆಯಿತು, ಹೊರಗಡೆ ಬಂದು ನಾನಿಲ್ಲಿ ಫೋಟೋಗಳು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೆ. ಒಳಗಡೆ ಎಂಟ್ರಿ ಇಲ್ಲ ಫೋಟೋಗ್ರಫಿಗೆ. ಇಲ್ಲಿ ನಾವು ದೇವರ ಒಂದು ಏನು ಆಚೆಗಡೆ ಬಂದು ಆವರಣದಲ್ಲಿ ತೊಗೋಬೋದು.
So ದರ್ಶನ ಆಯಿತು ಫ್ರೆಂಡ್ಸ್, ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ನಿಮಗೆಲ್ರಿಗೂ ಕೂಡ ಇಷ್ಟ ಆಯಿತು, ಯೂಸ್ಫುಲ್ ಕೂಡ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.
Bye.